ಕ್ರಮ ತಗೋಬೇಕು. ಸಮಯ ಪ್ರಜ್ಞೆ ಇಲ್ಲದ ಅಧಿಕಾರಿಗಳು ಅಂತ ಕಾಣ್ತದೆ. ಸಮಯ ಪ್ರಜ್ಞೆ ಇದ್ದಿದ್ರೆ ಹಿಂಗೆ ಜಾತಿ ಜಾತಿ ಮಧ್ಯೆ ಗಲಾಟೆಗಳಾಗಕ್ಕೆ ಸಂವಿಧಾನದಲ್ಲಿದೆ, ಧಾರ್ಮಿಕ ಸ್ವಾತಂತ್ರ್ಯ ಇದೆ, ವಾಕ್ ಸ್ವಾತಂತ್ರ್ಯ ಇದೆ. ಧಾರ್ಮಿಕ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯನ ತಮ್ಮ ಇಷ್ಟ ಬಂದಂಗೆ ಬಳಸಲಿಕ್ಕೆ ಆಗಲ್ಲ. ಅದಕ್ಕೆ ಕಾನೂನು ಕಟ್ಲೆ ಎಲ್ಲ ಇದೆ. ನನ್ನ ವಾಕ್ ಸ್ವಾತಂತ್ರ್ಯ ಇನ್ನೊಬ್ಬರಿಗೆ ತೊಂದರೆ ಆಗದೆ ಇರೋ ರೀತಿ ಇರಬೇಕು. ನನ್ನ ಧಾರ್ಮಿಕ ಸ್ವಾತಂತ್ರ್ಯ ಇನ್ನೊಂದು ಧರ್ಮಕ್ಕೆ ತೊಂದರೆ ಆಗದಂತೆ ನಡ್ಕೋಬೇಕಾಗ್ತದೆ. ಅವನ್ನೆಲ್ಲ ಮರೆತು ಅಹಂಭಾವದಿಂದ ಚಪ್ಪಲಿ ಹಾರ ಹಾಕ್ಬೇಕಾಗ್ತದೆ ಅಂತ ಮಾತಾಡೋದು ತಪ್ಪು. ನಾವು ಈಗ ಒಂದು ಸಂಕುಚಿತ ಮನೋಭಾವನ ನಾವು ಹೊಂದಿಲ್ಲ. ನಾನು ಚಿಂತಾಮಣಿ ತಾಲೂಕಿಗೆ ಮೊದಲು ಸೇರಿದ್ದು, ನಮ್ಮೂರು. ನಾವು ಕೈವಾರಕ್ಕೆ ಹೋದ್ರೆ ಅಲ್ಲಿ ಕೈವಾರ ದೇವಸ್ಥಾನಕ್ಕೆ ನಾರಾಯಣಪ್ಪನವರ ದರ್ಶನ ಇದ್ದರೆ ನಾವು ಬರ್ತಿರ್ಲಿಲ್ಲ, ಈಗಲೂ ಬರ್ತಾ ಇಲ್ಲ. ನಮಗೆ ಎಲ್ಲ ದೇವರುಗಳು ಮಹಾ ದಾರ್ಶನಿಕ ಪುರುಷರ ಬಗ್ಗೆ ಗೌರವ ಇದೆ. ಆದರೆ ಕೆಲವೊಂದು ಜನ ವಿವಿಧ ಜಾತಿಗಳ ಮಧ್ಯೆ ಕಿಚ್ಚಿಟ್ಟು ತಮಾಷೆ ನೋಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದು ದುಂಡಾವರ್ತಿತನ, ಇದು ಸಾಮರಸ್ಯ ಕೆಡಿಸ್ತಕ್ಕಂಥದ್ದು. ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ಜರುಗಿಸದಿದ್ದಲ್ಲಿ ಇದು ವಿಷಯ ದೊಡ್ಡದಾಗ್ತದೆ. ಆ ಸಮುದಾಯದ ಬಲಿಜ ಸಮುದಾಯದ ಮುಖಂಡರಲ್ಲಿ ನನ್ನೊಂದು ಮನವಿ, ಅವರಿಂದ ಅವ್ರಿಗೆ ಬುದ್ಧಿ ಹೇಳಿ, ಎಲ್ಲ ನಾವೆಲ್ಲ ಅಣ್ಣತಮ್ಮಂದ್ರ ರೀತಿ ಇದ್ದೀವಿ, ಇನ್ನೂ ಮುಂದೆ ಬಾಳಬೇಕು, ನಮ್ಮ ನಮ್ಮಲ್ಲಿ ವಿಶ್ವಾಸ ಸಾಮರಸ್ಯ ಇರಬೇಕು, ಇದನ್ನು ಯಾರು ಕೆಡಿಸಬಾರ್ದು ಅಂತ. ಅದು ಯಾವುದೇ ಒಕ್ಕಲಿಗನೇ ಇರಲಿ, ಬಲಿಜಿಗರಿರಲಿ, ಇನ್ನೊಬ್ಬರಿರಲಿ, ಇಂಥ ಕ್ಷುಲ್ಲಕ ಮಾತುಗಳನ್ನು ಮಾತಾಡಿ ಸಾಮರಸ್ಯ ಕೆಡಿಸಬಾರ್ದು, ಅವ್ರಿಗೆಲ್ಲ ಬುದ್ಧಿ ಹೇಳಬೇಕು ಅಂತಲೂ, ಮತ್ತೆ ಕೂಡಲೇ ಆತನು ಕ್ಷಮಾಪಣೆ ಕೇಳಬೇಕು. ಕ್ಷಮಾಪಣೆ ಕೇಳಿಲ್ಲ ಅಂತ ಅಂದರೆ, ಪೊಲೀಸ್ ಅಧಿಕಾರಿಗಳು ಕ್ರಮ ತಗೊಳ್ಳಿಲ್ಲ ಅಂದರೆ ರಾಜ್ಯಾದ್ಯಂತ ಪ್ರತಿಭಟನೆಗೆ ಅವಕಾಶ ಮಾಡಿಕೊಟ್ಟಂಗೆ ಆಗ್ತದೆ. ಈಗ ನಾವು ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು, ನಮ್ಮನ್ನು ಕೂಡ ಸಮುದಾಯ ಕೇಳ್ತದೆ, ಕೆಂಪೇಗೌಡರಿಗೆ ಚಪ್ಪಲಿ ಹಾರ ಹಾಕ್ತಾ ಇದ್ದಾರೆ ಅಂದ್ರೆ ನೀವೇನು ಮಾಡ್ತಾ ಇದ್ದೀರಾ, ನೀವು ಸಮುದಾಯಕ್ಕೋಸ್ಕರ ಹೋಗಿದ್ದೀರೋ ಅಲ್ಲಿ ಬೇರೆ ಏನಕ್ಕೆ ಹೋಗಿದ್ದೀರಾ ಅಂತ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ. ನಮ್ಮ ಹತ್ರನೂ ಉತ್ತರ ಇರೋದಿಲ್ಲ. ನಮಗೆ ಇಂಥ ಒಂದು ಸಮಸ್ಯೆಗಳು ಉದ್ಭವಿಸಬಾರದು ಅನ್ನೋದೇ ನಮ್ಮ ಉದ್ದೇಶ. ಇದನ್ನ ಅಲ್ಲಲ್ಲೇ ಚಿಮಟೆ ಹಾಕಬೇಕು, ಇವನ್ನ ಅಲ್ಲಲ್ಲೇ ಸಾಲ್ವ್ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು 4 ಜನ ಇವತ್ತು ಡೈರೆಕ್ಟರ್ಸ್ ಇಲ್ಲಿ ಬಂದಿದ್ದೀವಿ.
ಯಾರೋ ಕೆಲವು ತಿಳಿಗೇಡಿಗಳು ಹೋಗಿ ನಾವಿಲ್ಲಿ ಇವತ್ತು ಪೂಜೆ ಮಾಡೇ ತೀರ್ತೀವಿ, ಅದು ಯಾರು ಬರ್ತಾರೋ ನೋಡೋಣ ಅಂತೆಲ್ಲ ಮಾಡಿದ್ರು. ನಮ್ಮವರು ನನಗೂ ಫೋನ್ ಮಾಡಿದ್ರು, ನಮ್ಮ ಕಾರ್ಯದರ್ಶಿ ಫೋನ್ ಮಾಡಿದ್ರು, ನಾವು ಗಲಾಟೆ ಮಾಡ್ತೀವಿ ಅಂತ. ಬೇಡ ಬೇಡ, ಗಲಾಟೆ ಬೇಡ, ನೀವೇನು ಕಾನೂನು ಬದ್ಧ ಇದುವರೆಗೂ ಮಾಡಿದ್ರಿ ಅದೇ ರೀತಿ ಅದೇ ಹಾದಿಯಲ್ಲಿ ನಾವು ಹೋಗೋಣ, ಕಾನೂನು ಬಿಟ್ಟು ನಾವು ಹೋಗೋದು ಬೇಡ, ಕಾನೂನು ನಮ್ಮ ಕೈಗೆ ತಗೊಳ್ಳೋದು ಬೇಡ, ನಾವು ನ್ಯಾಯಯುತವಾಗಿ ಕೇಳೋಣ. ಗೌರಿಬಿದನೂರಲ್ಲಿ ಇದೇ ರೀತಿ ಆಯ್ತು. ಬೆಂಗಳೂರು ರಸ್ತೆಯಲ್ಲಿ ಕೃಷ್ಣದೇವರಾಯ ಪುತ್ಳಿ ಇರ್ಬೇಕಂತ ಅವ್ರು ನಾವು ಸ್ಪಾಟ್ ಹೋದ್ವಿ. ಕೊನೆಗೆ ಆವತ್ತೇ ಬಂದು ಜಿಲ್ಲಾಧಿಕಾರಿಗೆ ಅರ್ಜಿ ಕೊಟ್ಟು, ಅದಕ್ಕೆ ಮುಂಚೆನೂ ಕೊಟ್ಟಿದ್ರು. ನಾವೆಲ್ಲ ಮಾಡಿದ್ಮೇಲೆ ಅವರು ಅಧಿಕೃತವಾಗಿ ಸರ್ಕಾರದಲ್ಲಿ ವಿಚಾರ, ಸುಮ್ಮನೆ ಇಲ್ಲಿ ನಾವು ಮಾಡೋದಲ್ಲ, ಸರ್ಕಾರದಲ್ಲಿಟ್ಟು ಗೌರಿಬಿದನೂರಲ್ಲಿ ಅಧಿಕೃತ ಮಾಡೋರಪ್ಪ, ನಾವು ಮೊದಲೇ ಅರ್ಜಿ ಕೊಟ್ಟಿದ್ದೀವಿ, ಆಮೇಲೆ ಅವ್ರು ಅಪೀಲ್ ಮಾಡೋದು ಲೆಕ್ಕಕ್ಕೆ ಬರಲ್ಲ, ನೀವು ಆತರ ಪಡಬೇಡಿ ಅಂದ್ರೆ ನಾವು ನಮ್ಗೆ ಯಾಕೆ ನಮಗೂ ನೋವು ಅಂತ, ನಾವು ಒಬ್ಬ ತಂಟೆಗೆ ಹೋಗಲ್ಲ, ನಮ್ಮ ತಂಟೆಗೆ ಬಂದ್ರೆ ಬಿಡೋ ಜಾಯಮಾನ ಈ ಸಮುದಾಯದಲ್ಲ. ಹಂಗಾಗಿ ಈ ಕೂಡಲೇ ಒಂದು ಕ್ಷಮೆ ಕೇಳಬೇಕು. ಸಮುದಾಯದ ಹಿರಿಯ ಮುಖಂಡರು ಯಾವ ರೀತಿ ಇದೀವಿ, ಹಿಂದೆ ಗುಡಿಬಂಡೆ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ತಮ್ಮೆಲ್ಲರೂ ಗೊತ್ತಿರ್ಬೇಕು ಸರ್. ಒಂಚೂರು ನಾವೆಲ್ಲ ಸ್ವಂತ ಅಂತ ಯಾವುದೇ ಸಮುದಾಯ, ಜಾತಿ ಭೇದ ಏನಿಲ್ಲದೆ ಜಾತ್ಯತೀತವಾಗಿ ನಾವು ಜಾತ್ಯತೀತ ರಾಷ್ಟ್ರದಲ್ಲಿ ನಾವು ಅನುಸರಣೆ ಮಾಡ್ಕೊಂಡು ಹೋಗ್ತಿರುವಂತ ಸಂದರ್ಭದಲ್ಲಿ ಇವ್ರು ಹೋಗ್ಬಿಟ್ಟು ನಾಡಪ್ರಭು ಇವತ್ತು ಬೆಂಗಳೂರು ಇತಿಹಾಸದಲ್ಲಿ ವಿಶ್ವದಲ್ಲಿ ಇಷ್ಟು ಉನ್ನತ ಮಟ್ಟಕ್ಕೆ ಬೆಳಿಬೇಕಾಗಿದ್ರೆ ಕೆಂಪೇಗೌಡರು ಕಾರಣ. ಅವ್ರು ಹಾಕಿದಂತ ಅಡಿಪಾಯ, ಅವ್ರು ಬೆಳೆದಂತ ಇದು ತನ್ನ ಮನೆ ಸೊಸೆನ ತ್ಯಾಗ ಮಾಡಿ ಬಲಿ ಕೊಟ್ಟಂತ ಮಹಾನ್ ಭಾವ. ಅಂಥವ್ರ ಪುತ್ರಿಗೆ ನಾನು ಚಪ್ಪಲಿ ಹಾರ ಹಾಕ್ತೀನಿ ಅಂತ ಬರ್ಬೇಕಾದ್ರೆ ಅದೇ ತೀರ್ಮಾನ ತಗೋಬೇಕು. ಇದ್ರ ಬಗ್ಗೆ ಅವನು ಬಹಿರಂಗವಾಗಿ ಸಮುದಾಯದವರನ್ನ ಕ್ಷಮೆ ಕೇಳದೆ ಇದ್ದರೆ, ಹಾಗೆ ನಮ್ಮ ಕಾರ್ಯದರ್ಶಿ ಕೇಳಿದಂಗೆ ರಾಜ್ಯದಾದ್ಯಂತ ಇದ್ರ ಬಗ್ಗೆ ಪ್ರತಿಭಟನೆ ಎದುರಿಸಬೇಕಾಗುತ್ತೆ. ಅದೆಲ್ಲ ದೊಡ್ಡ ವಿಷಯ ಆಗೋ ಮುಂಚೆ ನಾನು ಅವ್ರ ಕಳಕಳಿಯಾಗಿ ಮನವಿ ಮಾಡ್ತೀನಿ, ನಮ್ಮ ಸಮುದಾಯದ ಪರವಾಗಿ, ನಾಡಪ್ರಭು ಕೆಂಪೇಗೌಡ ಪರವಾಗಿ ಈ ಕೂಡಲೇ ಹೇಳಿಕೆನ ಬಹಿರಂಗ ವಾಪಸ್ ತಗೊಬೇಕು, ವಾಪಸ್ ತಗೊಂಡು ಕ್ಷಮೆ ಕೇಳಬೇಕು. ಆ ಕ್ಷಮೆ ಕೇಳದೆ ಇದ್ರೆ ಕಾರ್ಯದರ್ಶಿಗಳು ಹೇಳ್ದಂಗೆ ಮುಂದೆ ಇದರ ಪರಿಣಾಮ ಅವ್ರು ಎದುರಿಸಬೇಕಾಗುತ್ತೆ ಅನ್ನೋ ಎಚ್ಚರಿಕೆ ಕೊಟ್ಟು ನಾನು ಮಾತು.
ಎಲ್ಲ ವರಿಷ್ಠರು ಕೂಡ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ನಾವು ಮಾಧ್ಯಮ ಮಿತ್ರರ ಮುಖಾಂತರ ಒಂದು ಸಂದೇಶ ಕೊಡ್ತಾ ಇದ್ದೀವಿ. ನಮ್ಮಿಂದ ಯಾವುದೇ ರೀತಿ ತಪ್ಪುಗಳಾಗೋದನ್ನು ನಾವು ನಡ್ಕೊಳ್ಳೋದು, ಬೇರೆಯವರಿಂದನೂ ಅಷ್ಟೇ ನಮ್ಮ ಸಮುದಾಯಕ್ಕೆ ಯಾವುದೇ ರೀತಿ ತೊಂದರೆಗಳಾದಾಗ ಖಂಡಿತವಾಗ್ಲೂ ನಾವು ಸಹಿಸೋಲ್ಲ. ಒಂದು ತಲೆಯಲ್ಲಿ ಇಟ್ಕೋಬೇಕಾಗ್ತದೆ, ನಮ್ಮ ಸಮುದಾಯ ಅನ್ಯ ಸಮುದಾಯಗಳಿಗೆ ಏನು ಆಶ್ರಯ ಕೊಟ್ಟು, ಕೆಂಪೇಗೌಡರು ಎಲ್ಲ ಜಾತಿಯವ್ರಿಗೂ ಬೇಟೆ ಕಟ್ಟೋದು, ಆದರೆ ಒಕ್ಕಲಿಗ ಸಮುದಾಯಕ್ಕೆ ಯಾವುದೇ ರೀತಿ ಬೇಟೆ ಕಟ್ಟಲಿಲ್ಲ. ಅದರ ಅರ್ಥ ಏನು ಅಂದರೆ ಅತಿಥಿ ದೇವೋಭವ ಅಂತ. ಚಿಕ್ಕಬಳ್ಳಾಪುರಕ್ಕೆ ಗುಡಿ ಬಂಡೆಗೆ ಒಂದು ದೊಡ್ಡ ಮಟ್ಟದ ಹಿನ್ನೆಲೆ ಹಾಗೂ ಇತಿಹಾಸ ಇದೆ. ಅದನ್ನ ಯಾರೋ ಕೆಲವರು ಬಾಯಿಂದ ಹಾಳು ಮಾಡಿ ಇಲ್ಲಿ ನೆಮ್ಮದಿ ಸೌಹಾರ್ದತೆಗೆ ಧಕ್ಕೆ ಬರೋ ರೀತಿ ನಡ್ಕೊಳ್ಳುವಂಥವ್ರಿಗೆ ಮುಂದಿನ ದಿವಸಗಳಲ್ಲಿ ಕಾನೂನು ರೀತಿಯಲ್ಲಿ, ಕಾನೂನು ಚೌಕಟ್ಟಿನಲ್ಲಿ ಬುದ್ಧಿ ಕಲಿಸ್ಬೇಕಾಗ್ತದೆ. ನಾವಿಲ್ಲಿ 4 ಜನ ಅಥವಾ ಒಂದು 6 ಜನ ಮಾತ್ರ ಕೂತಿದ್ದೀವಿ ಅಂತಲ್ಲ, ರಾಜ್ಯಾದ್ಯಂತ ಜನನ ಸೇರಿಸಿದ್ರೆ ನೀವೆಲ್ಲ ಊರು ಖಾಲಿ ಮಾಡಬೇಕಾಗ್ತದೆ. ದಯವಿಟ್ಟು ತಲೆಯಲ್ಲಿ ಇಟ್ಕೋಬೇಕಾಗ್ತದೆ. ತಾವು ಪ್ರತಿಷ್ಠಿತ ಸಮುದಾಯಕ್ಕೆ ಸೇರಿದಂಥವರಾಗಿ ಏನೇ ಸಮಸ್ಯೆಗಳು ಬಂದರೂ ಅದಕ್ಕೆ ಮಾತಾಡಲಿಕ್ಕೆ ರೀತಿ ನೀತಿ ಅನ್ನೋದಿದೆ. ನಾಲ್ಗೆ ಇದೆ ಅಂದ ಮಾತ್ರಕ್ಕೆ ಹೆಂಗಂದ್ರೆ ಹೆಂಗೆ ಅರಿಬಿಟ್ರೆ ಯಾವ ರೀತಿ ನಾವು ಹೋರಾಟ ಮಾಡಿ ಬುದ್ಧಿ ಕಲಿಸ್ಬೇಕು ಕಾನೂನು ಚೌಕಟ್ಟಿನಲ್ಲಿ, ಅದ್ರ ಬಗ್ಗೆ ತಮ್ಗೆ ಎಚ್ಚರ ಇರಲಿ. ಗುಡಿ ಬಂಡೆನ ಕಡಿ ಬಂಡೆ ಮಾಡಬೇಡಿ, ತಲೆಯಲ್ಲಿ ಇಟ್ಕೊಳ್ಳಿ. ಗುಡಿ ಬಂಡೆಗೆ ಒಂದು ಹಿನ್ನೆಲೆ ಇದೆ. ತಮ್ಮ ಮಾತುಗಳಿಂದ, ತಮ್ಮ ಏನು ಉದ್ದೇಶಗಳಿಂದ ಸಮುದಾಯನ ನೀವೇನಾದರೂ ಅವಮಾನ ಮಾಡಿ ಸಮುದಾಯಕ್ಕೆ ನೀವೇನಾದರೂ ಕಳಂಕ ತರುವಂಥ ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಕಾನೂನು ರೀತಿ ಹೋರಾಟ ಮಾಡಿ ಎಲ್ಲರಿಗೂ ಬುದ್ಧಿ ಕಲಿಸ್ಬೇಕಾಗ್ತದೆ. ಅಲ್ಲಿ ಯಾವ ಪುತ್ಥಳಿ ಇಡಬೇಕು ನೀವು ತೀರ್ಮಾನ ಮಾಡಬೇಕು. ಗ್ರಾಮಸ್ಥರು ನೀವು 4 ಗೋಡೆ ಮಧ್ಯದಲ್ಲಿ ಇರಬೇಕಾಗಿರುವಂಥದ್ದನ್ನ 40 ಜನದ ಮುಂದೆ ತಗೊಂಬಂದು ಇಟ್ಟಿದ್ದೀರಾ ಅಂದ್ರೆ ಅದು ನಿಮ್ಮಲ್ಲಿರೋ ನ್ಯೂನ್ಯತೆಗಳಿಂದ ಈ ಮಟ್ಟಕ್ಕೆ ಬಂದಿರತಕ್ಕಂಥದ್ದು. ಅಂತ ದಿವಸ ಬಂದಾಗ ನಾವು ಜಮೀನು ಖರೀದಿ ಮಾಡಿ ಅಲ್ಲಿ ನಮ್ಮ ಜಮೀನಲ್ಲಿ ಕೆಂಪೇಗೌಡರ ಸ್ಟ್ಯಾಚ್ಯೂ ಇಡ್ತೀವಿ. ನಾವು ಯಾರಿಗೂ ಕೈ ಚಾಚಿ ಕೇಳಬೇಕಾಗಿಲ್ಲ. ಅಂತ ಸಮಯ ಬಂದಾಗ ಖಂಡಿತವಾಗ್ಲೂ, ಯಾಕಂದ್ರೆ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ 2017ರಲ್ಲಿ 2.5-3 ಕೋಟಿ ರೂಪಾಯಿ ಸೈಟು ದಾನವಾಗಿ ಕೊಟ್ವಿ. ಯಾಕೆ ಅಂದ್ರೆ ನಮ್ಗೆ ಯಾವ್ದೋ ಸುಮ್ಮನೆ ಬಂದಿದೆ ಅಂತಲ್ಲ, ದುಡಿದು ತಿಂತೀವಿ. ದಾನ ಧರ್ಮ ಅಂತ ಬಂದಾಗ ನಮ್ಮ ಹತ್ರ ಇದೆಯೋ ಇಲ್ವೋ ಇರೋದನ್ನೆಲ್ಲ ತೆಗೆದುಕೊಡ್ತೀವಿ. ಅಂತ ಸಮುದಾಯಕ್ಕೆ ನಾವು ಸೇರಿದಂಥವ್ರು. ಮುಂದಿನ ದಿವಸಗಳಲ್ಲಿ ತಾವು ಪ್ರತಿಷ್ಠಿತ ಸಮುದಾಯಕ್ಕೆ ಸೇರಿದಂಥವ್ರು ಮಾತಾಡಬೇಕಾದಾಗ ಅಥವಾ ಮಾಧ್ಯಮಗಳ ಮುಂದೆ ನಿಮ್ಮ ನಾಲ್ಗೆ ಹರಿಬಿಟ್ಟಾಗ ಎಚ್ಚರಿಕೆಯಿಂದ ಮಾತಾಡಬೇಕಾಗ್ತದೆ. ನಾವು ಮೈನಾರಿಟಿಗಳಲ್ಲ, ಇಲ್ಲಿ ತಲೆಯಲ್ಲಿ ಇಟ್ಕೊಳ್ಳಿ, ನಾವು ಮೈನಾರಿಟಿಗಳಲ್ಲ. ನಾವೆಲ್ಲರೂ ಒಗ್ಗಟ್ಟಾದ್ರೆ ಹೋರಾಟ ಮಾಡ್ಲಿಕ್ಕೂ ಸಿದ್ಧ, ಬುದ್ಧಿ ಕಲಿಸ್ಲಿಕ್ಕೂ ಸಿದ್ಧ. ಅದೇ ರೀತಿ ಅಂತ ಸಮಯ ಬಂದಾಗ ನಾವು ಯಾರ ಮುಂದೆ ನಾವು ಕೈ ಚಾಚದೆ ಅಂತ ಸಮಯ ಬಂದಾಗ ನಾವೇ ಜಮೀನ್ ಖರೀದಿ ಮಾಡಿ ಕೆಂಪೇಗೌಡರ ಪುತ್ಥಳಿನ ತುಂಬಾ ದೊಡ್ಡ ಮಟ್ಟಕ್ಕೆ ಇಡ್ತೀವಿ. ಅದರ ಅರ್ಥ ಪುತ್ಲಿ ಇಟ್ಟು ನಮ್ಮ ಪ್ರೀತಿ ವಿಶ್ವಾಸ ಬರೀ ತೋರ್ಕೆಗಲ್ಲ, ನಾವು ಬದುಕಿನಲ್ಲೂ ಅಷ್ಟೇ ಇನ್ನೊಬ್ಬರಿಗೆ ಮಾದರಿಯಾಗಿ ಬದುಕಬೇಕಾಗ್ತದೆ. ತಲೆಯಿಟ್ಕೋಬೇಕು. ಇನ್ನು ಮುಂದಿನ ದಿವಸಗಳಲ್ಲಿ ಯಾರೇ ಆದ್ರೂ ಸಹಿತ ಸಮುದಾಯದ ಬಗ್ಗೆ ಅವ್ರ ಸಮುದಾಯನೂ ಗೌರವ ಬರೋ ರೀತಿ ನಡ್ಕೋಬೇಕಾಗ್ತದೆ. ಅನ್ಯ ಸಮುದಾಯಗಳಿಗೂ ಗೌರವ ಕೊಟ್ಟು ಮಾತಾಡ್ಬೇಕಾಗ್ತದೆ. ಮಾತಾಡ್ಲಿಲ್ಲ ಅಥವಾ ಮಾತಾಡೋದು ಕಲಿಸ್ಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ನಮ್ಮ ಸಮುದಾಯದಿಂದ ನಾವು ಕಲಿಸ್ಬೇಕಾಗ್ತದೆ. ದಯಮಾಡಿ ಇದೇ ಕಡೆ ಆಗ್ಬೇಕು. ಅದೇನು ಕಾನೂನು ಚೌಕಟ್ಟಿನಲ್ಲಿ ಅದಕ್ಕೆ ಪರ್ಮಿಷನ್ ಕೊಡ್ತಾರೋ ಬಿಡ್ತಾರೋ ಅದು ನ್ಯಾಯಯುತವಾಗಿ ಹಾಗೂ ನ್ಯಾಯಾಂಗದ ವ್ಯವಸ್ಥೆ ಬಗ್ಗೆ ನಮಗೆ ಗೌರವ ಇದೆ. ಪೊಲೀಸ್ ಇಲಾಖೆಗೆ ನಾವು ಇದ್ರ ಮುಖಾಂತರ, ಈ ಪ್ರೆಸ್ ಮೀಟ್ ಮುಖಾಂತರ ಮನವಿ ಮಾಡ್ಕೊಳ್ಳೋದಿಷ್ಟೇ. ನಾಳೆ ದಿವಸ ಏನು ಕಾನೂನು ಚೌಕಟ್ಟಿನಲ್ಲಿ ನಾವೆಲ್ಲರೂ ಹೋರಾಟ ಮಾಡಬೇಕು, ಇದಕ್ಕೊಂದು ಅರ್ಥ ಬರಬೇಕು, ಇದಕ್ಕೊಂದು ನ್ಯಾಯ ಸಿಗ್ಬೇಕು ಅಂತಂದ್ರೆ ತಾವುಗಳೆಲ್ಲರೂ ಕೂಡ ಜವಾಬ್ದಾರಿಯುತವಾಗಿ ನಡ್ಕೋಬೇಕಾಗ್ತದೆ.